ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಪಕ್ಕ ಕೂರೋದಕ್ಕೆ ನಾಯಕರು ಕಿತ್ತಾಡಿಕೊಂಡಿರುವಂತಹ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಬೆಳಗಾವಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕುರ್ಚಿಗಾಗಿ ಕಾಂಗ್ರೆಸ್ನ ಮುಖಂಡರು ಕಿತ್ತಾಡಿದ್ದಾರೆ. ಕೈ ಮುಖಂಡ ಪಿವಿ ಮೋಹನ್ ಹಾಗೂ ಮಾಜಿ ಶಾಸಕ ಫಿರೋಜ್ ಸೇಠ್ ಮಧ್ಯೆ ನಡೆದಿರುವಂತಹ ಫೈಟ್ ಇದು. ಫಿರೋಜ್ ಸೇಠ್ ಸೋದರ ರಾಜು ಸೇಠ್ರನ್ನ ಕೂರಿಸೋದಕ್ಕೆ ಫಿರೋಜ್ ಸೇಠ್ ಹಠ ಹಿಡಿತಾರೆ. ಕೊನೆಗೆ ಪಿವಿ ಮೋಹನ್ ಬದಲು ಸಹೋದರನನ್ನ ಕೂರಿಸ್ತಾರೆ ಫಿರೋಜ್ ಸೇಠ್. ಕೈ ಮುಖಂಡ ಪಿವಿ ಮೋಹನ್ ಹಾಗೂ ಮಾಜಿ ಶಾಸಕ ಫಿರೋಜ್ ಸೇಠ್ ಮಧ್ಯೆ ನಡೆದಿರುವಂತಹ ಫೈಟ್ ಕುರ್ಚಿಗಾಗಿ ಕಿತ್ತಾಡಿಕೊಂಡಿದ್ದಾರೆ. ಬೆಳಗಾವಿಯಲ್ಲಿ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವರ ಪಕ್ಕ ಕುತ್ಕೊಳ್ಳೋದಕ್ಕೆ ನಾಯಕರು ಕಿತ್ತಾಡಿಕೊಂಡಿರುವಂತಹ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಬೆಳಗಾವಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಆಯೋಜಿಸಲಾಗಿತ್ತು. ಪತ್ರಿಕಾಗೋಷ್ಠಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವರ ಪಕ್ಕ ಕೂರೋದಕ್ಕೆ ನಾಯಕರಿಬ್ಬರು ಕಿತ್ತಾಡಿಕೊಂಡಿದ್ದಾರೆ. ಕೈ ಮುಖಂಡ ಪಿವಿ ಮೋಹನ್ ಹಾಗೂ ಮಾಜಿ ಶಾಸಕ ಫಿರೋಜ್ ಸೇಠ್ ಮಧ್ಯೆ ನಡೆದಿರುವಂತಹ ಫೈಟ್ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಬೆಳಗಾವಿಯಲ್ಲಿ ಆಯೋಜಿಸಲಾಗಿದ್ದಂತಹ ಪತ್ರಿಕಾಗೋಷ್ಠಿಯಲ್ಲಿ ನಡೆದಂತಹ ಘಟನೆ ದೃಶ್ಯದಲ್ಲಿ ನೋಡ್ತಾ ಇದ್ರಿ. ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷರಾದಂತಹ ದಿನೇಶ್ ಗುಂಡೂರಾವ್ ಅವರಿದ್ದಾರೆ. ಅವರ ಪಕ್ಕದಲ್ಲಿ ಕೂತ್ಕೊಳ್ಳೋದಕ್ಕೆ ಅಂತ ಕಾಂಗ್ರೆಸ್ನ ನಾಯಕರಿಬ್ಬರು ಕಿತ್ತಾಡಿಕೊಂಡಿರುವಂತಹ ಘಟನೆ. ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರ ಪಕ್ಕದಲ್ಲಿ ಕೂರೋದಕ್ಕೆ ಈ ಒಂದು ಫೈಟ್ ನಡೆದಿದೆ. ಬೆಳಗಾವಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಆಯೋಜಿಸಲಾಗಿತ್ತು. ಆ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ. ಕೈ ಮುಖಂಡ ಪಿವಿ ಮೋಹನ್ ಹಾಗೂ ಮಾಜಿ ಶಾಸಕರಾಗಿರುವಂತಹ ಫಿರೋಜ್ ಸೇಠ್ ಮಧ್ಯೆ ನಡೆದಿರುವಂತಹ ಫೈಟ್ ಮಾತಿಗೆ ಮಾತು ಬೆಳೆದಿರುವಂತಹ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಫಿರೋಜ್ ಸೇಠ್ ಸೋದರ ರಾಜು ಸೇಠ್ರನ್ನ ಕೂರಿಸೋದಕ್ಕೆ ಫಿರೋಜ್ ಸೇಠ್ ಹಠ ಹಿಡಿತಾರೆ. ಕೊನೆಗೆ ಪಿವಿ ಮೋಹನ್ ಬದಲು ಸಹೋದರನನ್ನ ಫಿರೋಜ್ ಸೇಠ್ ಕೂರಿಸ್ತಾರೆ. ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ, ಸಾಕಷ್ಟು ಕಾರ್ಯಕರ್ತರು ಕೂಡ ಇದ್ದಾರೆ. ಕಾಂಗ್ರೆಸ್ನ ನಾಯಕರಿಬ್ಬರು ದಿನೇಶ್ ಗುಂಡೂರಾವ್ ಪಕ್ಕದಲ್ಲಿ ಕೂರೋದಕ್ಕೆ ಫೈಟ್ ನಡೆಸಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪರಮೇಶ್ವರ್. ಪರಮೇಶ್ವರ್, ಏನ್ ನಡೀತು ಈ ಪತ್ರಿಕಾಗೋಷ್ಠಿಯಲ್ಲಿ?
ಶ್ವೇತಾ, ಏನಂತಂದ್ರೆ ಬೆಳಗಾವಿಯ ಸ್ಥಳೀಯ ಸಂಸ್ಥೆಗಳಿಗೆ ಪ್ರಚಾರಕ್ಕೆ ಅಂತೇಳಿ ಕೆಪಿಸಿಸಿ ಅಧ್ಯಕ್ಷರಾದಂತಹ ದಿನೇಶ್ ಗುಂಡೂರಾವ್ ಅವರು ಬೆಳಗಾವಿಗೆ ಆಗಮಿಸಿರುವಂತದ್ದು. ಏನು 10 ಗಂಟೆಗೆ ಸರಿಯಾಗಿ 10 ಗಂಟೆಗೆ ಅಂದ್ರೆ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿರ್ತಾರೆ. ಪತ್ರಿಕಾಗೋಷ್ಠಿ ಆಯೋಜನೆ ಮಾಡಿದ ಸಂದರ್ಭದಲ್ಲಿ ಏನಂತಂದ್ರೆ ದಿನೇಶ್ ಗುಂಡೂರಾವ್ ಪಕ್ಕ ಏನು ಕಾಂಗ್ರೆಸ್ ಮುಖಂಡ ಮೋಹನ್ ಕೂತ್ಕೊಂಡಿರ್ತಾರೆ. ಆದ್ರೆ ಏನಂತಂದ್ರೆ ಮಾಜಿ ಶಾಸಕ ಫಿರೋಜ್ ಸೇಠ್ ಅವರು ತಮ್ಮ ಸಹೋದರ ರಾಜು ಸೇಠ್ ಅವ್ರನ್ನ ಕೂರಿಸ್ಲಿಕ್ಕೆ ಮುಂದಾಗ್ತಾರೆ. ಏನಂತಂದ್ರೆ ಅಧ್ಯಕ್ಷರ ಪಕ್ಕ ನಮ್ಮ ಸಹೋದರ ಕೂಡ್ಲಿ ಅನ್ನೋ ಮಾತುಗಳನ್ನ ಅವರು ಆಕ್ರೋಶದಿಂದ ವ್ಯಕ್ತಪಡಿಸಿ ಹೇಳ್ತಾರೆ. ಬಳಿಕ ಏನಂತಂದ್ರೆ ಫಿರೋಜ್ ಸೇಠ್ ಅವರು ಪಿ ವಿ ಮೋಹನ್ ಅವರು ಸ್ಥಳವನ್ನು ಬಿಟ್ಟು ಕೊಡದಂತ ಸಂದರ್ಭದಲ್ಲಿ ಏನಂತಂದ್ರೆ ಪತ್ರಿಕಾಗೋಷ್ಠಿಯಿಂದ ಹೊರ ನಡೆಯಲು ಯತ್ನಿಸ್ತಾರೆ. ಏನಂತಂದ್ರೆ ಹಾಗೆ ಏನಂತಾರೆ ವೀರ್ ಕುಮಾರ್ ಪಾಟೀಲ್ ಅವರು ಕೂಡ ಅವರ ಫಿರೋಜ್ ಸೇಠ್ ಅವರ ಮೊಬೈಲ್ ಅನ್ನ ತೆಗೆದುಕೊಂಡು ನೀವು ಪತ್ರಿಕಾಗೋಷ್ಠಿಯಲ್ಲಿ ಕೂಡಿ ಅಂತ ಹೇಳಿ ಕೊನೆಯದಾಗಿ ಏನಂತಂದ್ರೆ ರಾಜು ಸೇಠ್ ಅವರನ್ನ ಅಧ್ಯಕ್ಷರ ಪಕ್ಕ ಕೂಡಿಸಿ ಪತ್ರಿಕಾಗೋಷ್ಠಿ ನಡೆಸ್ತಾರೆ. ಶ್ವೇತಾ.
ಎಸ್, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.